ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, Ashok Leyland Bada Dosth ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಅದು Bada Dosth ಐಟು ರೀ.
I ಟೂನಾ?
ಯಾವಿದ್ರ?
ಮಾಡಲ್ ಎಷ್ಟು ಸರ್ ಗಾಡಿ?
ಮಾಡಲು ಈಗ ಅದು ಆರ್ ಸಿ ಕಾರ್ಡ್ ಹಾಕಿದ್ದೀನಲ್ಲ ಸರ್.
ಮಾಡಲು ಎರಡು ಸಾವಿರದ ಇಪ್ಪತ್ನಾಲ್ಕು, ಹೊಸ ಗಾಡಿನಾ?
ಹೊಸ ಗಾಡಿ ರೀ.
ಹ್ಮ್, ಎರಡನೇ ತಿಂಗಳು, ಅಲ್ಲಿಗೆ ಆರು ತಿಂಗಳಾಗಿದೆ ಗಾಡಿ ಬಂದು, ಇಲ್ಲ ಐದು ತಿಂಗಳಾಗಿದೆ.
ಐದು ತಿಂಗಳು ಮುಂಚೆ ಒಂದ್ ಎರಡು ತಿಂಗಳು ಆಗ್ಯದ್ರಿ. ಅದು ಗಾಡಿ ಬಂದು ಮೂರು ತಿಂಗಳ ಮೇಲೆ ಪಾಸಿಂಗ್ ಆಗ್ಯದ್ರಿ.
ಹಾಂ, ಹೌದಾ?
ಯಾವಿದ್ರ ಈಗ ಎಂಟು ತಿಂಗಳೇನು ಇರ್ಬೇಕ್ರಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ಮೂವತ್ತು ಸಾವಿರ ಇನ್ನೂ ಓಡಿಲ್ರಿ. ಇನ್ನೊಂದು ಈಗ ಆ, ಸಾವಿರ ಕಿಲೋಮೀಟ್ರ್ ಓಡಿದ್ರೆ ಮೂವತ್ತು ಸಾವಿರ ಆಗುತ್ತೆ.
ಹ್ಞೂ, ಲೋನ್ ಐತಾನ ಗಾಡಿ ಮೇಲೆ?
ಲೋನ್ ಐತ್ರಿ.
ಅದು ರನ್ನಿಂಗ್ ಕಂಟಿನ್ಯೂ ಕೊಡ್ತೀರಾ?
ಕಂಟಿನ್ಯೂ ಕೊಡ್ಬೇಕಂತ ಮಾಡಿ.
ಕಂಟಿನ್ಯೂ ಕೊಡ್ತೀರಾ?
ಹೌದ್ರಿ, ಮತ್ತೆ ಅವ್ರು ಕ್ಲಿಯರ್ ಮಾಡ್ಕೊಂತಾರಂದ್ರೆ ಮಾಡ್ಕೊಳ್ಳಿ.
ಓಕೆ ಓಕೆ ಇದು ತಿಂಗಳಿಗೆ ಇ ಎಮ್ ಐ ಎಷ್ಟು ಬರ್ತಾ ಇದೆ?
ಹಾಂ sir.
Monthly E M I ಎಷ್ಟು ಬರ್ತಾ ಇದೆ?
ಒಂದು ತಿಂಗಳು ಇ ಎಮ್ ಐ ಹದಿನೇಳು ಸಾವಿರದ ನಾಲ್ಕುನೂರ ಅರವತ್ತೆರಡು ರೂಪಾಯಿ ಐತ್ರಿ.
ಹೌದಾ? ನೀವು ಎಷ್ಟು ಕಂತು ಕಟ್ಟಿದ್ದೀರಾ ಇವಾಗ?
ಇವಾಗ ಏಳು ಕಂತು ಕಟ್ಟಿದ್ದೀನಿ ರೀ ನಾನು.
ಏಳು ಕಂತು ಕಟ್ಟಿದ್ದೀರಾ?
ಒಂದು ಕಂತು ಬಾಕಿ ಇದೆ.
ಹ್ಞೂ ಹ್ಞೂ ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ದೀರಾ?
ಡೌನ್ ಪೇಮೆಂಟು ಅದು ದುಡ್ಡು ಕಟ್ಟೋಕ್ಕೆ ಎಲ್ಲ ಒಂದು ಎಂಬತ್ತು, ಇದು ಇದು ಒಂದು ಮೂವತ್ತು ಆರು ಆಯ್ತು ರೀ.
ಹೌದಾ?
ಅಂದ್ರೆ ಡೌನ್ ಪೇಮೆಂಟ್ ಅರವತ್ತು ಮಾಡಿದ್ದೆ ನಾನು, ಪಾಸಿಂಗ್ಕ ಮೂವತ್ತು ಸಾವಿರ ಕಟ್ಟೀನಿ ಮತ್ತೆ.
ಹಾಂ, ಹೌದಾ?
ಅವ್ನು ತೊಂಬತ್ತು ಸಾವಿರ ಡೌನ್ ಪೇಮೆಂಟ್ ಆಗಿದ್ರಿ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇಲ್ಲೇ ಲೋಕಲ್ ಅಂದ್ರೆ ನಮ್ಮ ಡಿಸ್ಟಿಕ್ ಆದ್ರೆ ನಮ್ಗೆ ಚೆನ್ನಾಗಿರುತ್ತೆ.
ಅದಲ್ಲ, ಇವಾಗ ಎಲ್ಲಿದೆ ಗಾಡಿ ಇದು?
ಗಾಡಿ ಇಲ್ಲಿ ದೇವದುರ್ಗ ತಾಲೂಕು ರೀ.
ಹಾಂ.
ಪಿಲ್ಲಗುಂಡ ಗ್ರಾಮ ಅಂತೇಳಿ.
ಪಿಲ್ಗುಂಡ ಗ್ರಾಮ ಅಂತನಾ?
ಹೌದು ರೀ, ದೇವದುರ್ಗ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ರೀ ತಾಲೂಕು.
ಎಷ್ಟು ಎಷ್ಟು ಕೇಳ್ತೀರ ಕೈಗೆ ರೇಟು, ಅಮೌಂಟು?
ಒಂದು ಕೊಟ್ರೆ ಕೊಡ್ಬೇಕಂತ ಮಾಡಿದೀವಿ ಸರ್.
ಒಂದು ಲಕ್ಷ ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹೌದು ಸರ್, ಯಾಕಂದ್ರೆ ಇವಾಗ ಏಳು ಕಂತು ಕಟ್ಟಿರೋದು ಯಾರು ಕೊಡಲ್ಲ.
ಹೌದೌದು.
ವುಡ್ ಕಟ್ಟಿರೋದು ಯಾರು ಕೊಡಲ್ಲ.
ಹಾಂ. ಹ್ಞೂ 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 ಈಗ ಒಂದು ಲಕ್ಷ ಒಂದು ಲಕ್ಷ ಕೊಟ್ಟರೆ ಗಾಡಿ ಕೊಡ್ತೀರಾ?
ಒಂದು ಲಕ್ಷ ಕೊಟ್ಟರೆ ಕೊಡ್ತೀವಿ. ಫಸ್ಟ್ ಓನರ್ ಗಾಡಿ, ಇನ್ನು ಇನ್ಸೂರೆನ್ಸ್ ಇದೆ, ಪಾಸಿಂಗು ಇನ್ನೂ ಒಂದು ವರ್ಷ ಮೇಲೇನೆ ಇದೆ.
ಹ್ಞೂ ಹ್ಞೂ ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಲೋನ್ ಕಂಟಿನ್ಯೂ ಮೇಲೆ ಗಾಡಿ ಕೊಡಿ.
ಆ, ಕೊಡಿ. ಆ, ಕೊಡ್ತೀವಿ ಸರ್. ನಮ್ಮ ಕರ್ನಾಟಕದಲ್ಲಿ ಎಲ್ಲೇ ಇದ್ರೂ ನಡೀತದೆ.
ಓಕೆ, ಅಗ್ರಿಮೆಂಟ್ ಮಾಡ್ಕೊಂಡು ಕೊಡಿ ಅಣ್ಣ ಗಾಡಿ.
ಹಾಂ ರೀ.
Thank you ಅಣ್ಣ.
Okay sir.